Hi friends, welcome back to Kalavathi Kumar's kitchen. ಇವತ್ತು ನಾನು ಸಿಂಪಲಾಗಿ ಈಸಿಯಾಗಿ ಒಂದು ರವೆ ವಡೆ ಮಾಡ್ತಾಯಿದ್ದೆ. ದಿಢೀರಾಗಿ ಒಂದು ರವೆ ವಡೆ. ಇದಕ್ಕೆ ರವೆ ವಡೆಗೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾವು ಮೀಡಿಯಮ್ ರವೆ ಒಂದು ಕಪ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಶುಂಠಿ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಇಂಗು ಬೇಕಾಗುತ್ತೆ, ಸ್ವಲ್ಪ ಒಂದು ಐದಾರು ಎಲೆ ಕರಿಬೇವನ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ, ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಈ ಕಪ್ಪಲ್ಲಿ ನಾನು ಎರಡು ಕಪ್ ಆಗಷ್ಟು ನೀರು ತೊಗೊಂಡಿದ್ದೀನಿ. ಒನ್ ಇಷ್ಟು ಟು ತೊಗೊತಾ ಇದ್ದೀನಿ ನಾನು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಫಸ್ಟು ನೀರು ಹಾಕ್ಕೊಂಬಿಡೋಣ ನಾವು. ನೀರು ಹಾಕ್ಕೊಂಡು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಸುಮಾರು ಒಂದು ಮುಕ್ಕಾಲು ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು, ಜೀರಿಗೆ, ಇಂಗು, ಸಾಸಿವೆ, ಸಾರಿ ಜೀರಿಗೆ, ಶುಂಠಿ ತುರಿ ಇಷ್ಟನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇದು ಕುದಿ ಬರಬೇಕಾಗುತ್ತೆ, ಕುದಿ ಬರಲಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ. ನೀವು ವಡೆ ತಿನ್ನಬೇಕು ಅನ್ನಿಸ್ದಾಗ ಕಾಫಿ, ಟೀ ಜೊತೆ ಅಥವಾ ಒಂದು ಬೇಳೆ ಸಾರು, ತರಕಾರಿ ರಸಮ್ ಜೊತೆ ಎಲ್ಲ ಈ ಥರ ಒಂದು ಸಿಂಪಲಾಗಿ ಈಸಿಯಾಗಿ ಇಡ್ಲಿ ಜೊತೆ ನಾವು ಈ ಥರ ಒಂದು ದಿಢೀರಾಗಿ ಒಂದು ವಡೆ ರೆಸಿಪಿ ರವೆಯಲ್ಲಿ ನಾವು ಮಾಡ್ಕೊಬೋದು. ಇದು ಸ್ವಲ್ಪ ನೀರು ಕುದಿಬೇಕಾಗತ್ತೆ, ಕುದಿಯಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಇವಾಗ ಸ್ವಲ್ಪ ನಾವು ನೀರನ್ನ ಮೀಡಿಯಮ್ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ನಾವು ಈಗ ರವೆ ಹಾಕ್ಕೊಬೇಕಾಗುತ್ತೆ. ರವೆ ಹಾಕೋಣ. ಸೇಮ್ ನಾವು ಉಪ್ಪಿಟ್ಟು ಮಾಡ್ತಿರಲ್ಲ ಅದೇ ಮೆಥಡಲ್ಲೇ ನಾವು ಮಾಡೋದು. ಚೆನ್ನಾಗಿ ಸ್ವಲ್ಪ ನಾವು ಉಪ್ಪಿಟ್ಟು ಅದಕ್ಕೇ ನಾವು ಮಾಡ್ಕೊಬೇಕಾಗತ್ತೆ. ಇದು ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ. ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದು ತಟ್ಟೆ ಮುಚ್ಬಿಡೋಣ. ಇಷ್ಟ ಆದರೆ ಸಾಕು. ಒಂದು ಎರಡರಿಂದ ಮೂರು ನಿಮಿಷ ನಾನು ಬಿಟ್ಟಿದ್ದೀನಿ. ಈಗೆಲ್ಲ ಒಂದು ಸೈಡಿಗೆ ನೀಟಾಗಿ ನಾವು ಮಿಕ್ಸ್ ಮಾಡಿಕೊಟ್ಬಿಟ್ಟು ಇದನ್ನು ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ನಾವು ತಟ್ಟೆ ಮುಚ್ಚಿಬಿಟ್ಟು ನಾವು ಒಂದು ಹಾಫ್ ಆನ್ ಅವರು ಸ್ವಲ್ಪ ಇದು ಆರಬೇಕಾಗತ್ತೆ ನಮಗೆ.
ತಟ್ಟೆ ಮುಚ್ಚಿಬಿಟ್ಟು ನಾನು ಫುಲ್ಲು ಕಂಪ್ಲೀಟಾಗಿ ಆರಕ್ಕೆ ನಾನು ಕಂಪ್ಲೀಟಾಗಿ ಇದು ಕೂಲ್ ಆಗಬೇಕಾಗುತ್ತೆ. ಕೂಲ್ ಆಗಲಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಕೂಲ್ ಆಗಿದೆ. ಇದನ್ನು ನಾವು ಚೆನ್ನಾಗಿ ನಾದ್ಕೊಬೇಕಾಗುತ್ತೆ ನೋಡಿ. ಈ ಥರ ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಚೆನ್ನಾಗಿ ನಾವು ಒಡೆಯೋದಕ್ಕೆ ಬರುತ್ತೆ ಇದು. ನಾವು ಯಾವ ಶೇಪಲ್ಲಾದ್ರೂ ಹಾಕ್ಬೋದು. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಕೈಗೆಲ್ಲ ಏನು ಮೆತ್ತದೆಲ್ಲ ಏನೂ ಇಲ್ಲ ನೋಡಿ. ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ನಾವು ಬಿಡಬೇಕಾಗತ್ತೆ. ಇವಾಗ ಇದನ್ನು ಕೂಲಾಗಿದೆ, ಇದು ರೆಡಿಯಾಗಿದೆ. ಅಷ್ಟರಲ್ಲಿ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ. ಡೀಪ್ ಫ್ರೈಗೆ ಇದು ಎಣ್ಣೆನೂ ಜಾಸ್ತಿ ಹಿಡ್ಸಲ್ಲ. ಎಣ್ಣೆ ಕಾಯಲಿ. ನೋಡಿ ಫ್ರೆಂಡ್ಸ್, ಈಗ ನೀವು ಯಾವ ಶೇಪ್ ಬೇಕಾ ಆ ಶೇಪಲ್ಲಿ ನೀವು ಮಾಡ್ಕೊಬೋದು. ವಡೆ ಅದಕ್ಕೆ ನೀವು ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್ ಮಾಡ್ಕೊಬೋದು. ಈ ಥರ ಶೇಪ್ ಮಾಡಿ ಒಂದು ಪ್ಲೇಟ್ಗೆ ಇಟ್ಕೊತಾ ಇದ್ದೀನಿ. ನೀವು ಚಿಕ್ಕದಾದ್ರೆ ಚಿಕ್ಕದು ಮಾಡ್ಕೊಂಬೋದು, ದೊಡ್ಡದಾದ್ರೆ ಸೇಮ್ ಸ್ವಲ್ಪ ವಡೆ ಇದೆ ಬರುತ್ತೆ ನಮಗೆ. ಎಲ್ಲ ನಾವು ಮಾಡಿ ಇಟ್ಕೊಂಬಿಟ್ರೆ ನೀಟಾಗಿ ದಿಢೀರಾಗಿ ನಾವು ಮಾಡ್ಕೊಬೋದು. ರವೆನಲ್ಲಿ ಒಂದು ರವೆ ವಡ, ದಿಢೀರ್ ರವೆ ವಡ ಸಾಂಬಾರು ಚಟ್ನಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು. ಕಾಫಿ ಟೀ ಜೊತೆನೂ ನೀವು ಆರಾಮಾಗಿ ತೊಗೊಬೋದು. ನೋಡಿ, ಹಿಂಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನಾನು ಮಾಡಿ ಇಟ್ಕೊಂಡಿದ್ದೀನಲ್ಲ ಅದು ವಡೆನು ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ನೋಡಿ, ಮೇಲೆ ಕ್ರಿಸ್ಪಿನೆಸ್ ಇರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ. ಉದ್ದಿನ ಬೇಳೆನಲ್ಲೇ ಮಾಡಬೇಕು ಅಂತೇನಿಲ್ಲ, ವಡೆ ಆರಾಮಾಗಿ ನೀವು ರವೆನಲ್ಲೂ ಮಾಡ್ಕೊಬೋದು. ದಿಢೀರಾಗಿ ನೀವು ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ನಾವು ಬೇಯಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಎರಡು ಎರಡು ಸೈಡು ನಾವು ಬೇಯಿಸ್ಬೇಕಾಗತ್ತೆ. ನೋಡಿ, ಕ್ರಿಸ್ಪಿಯಾಗಿ ಸಿಂಪಲಾಗಿ ಈಸಿಯಾಗಿ ಬರುತ್ತೆ.
ತಿನ್ನೋದಕ್ಕೂ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ನಾನು ಎರಡು ಡೀಪ್ ಫ್ರೈ ಎರಡು ಸತಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದರಿಂದ ಇನ್ನೊಂದು ಸತಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಇವಾಗ ಇಷ್ಟಕ್ಕೆ ನಾನು ತೆಗಿತಾ ಇದ್ದೀನಿ. ಇನ್ನು ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಬ್ಯಾಚ್ ಹಾಕೋಸೋದಕ್ಕೆ ಇದು ಸ್ವಲ್ಪ ಮತ್ತೆ ಎರಡು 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 ಸತಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ ಆಯಿಲಲ್ಲಿ. ಅಷ್ಟು ನಾನು ಇನ್ನೊಂದು ಬ್ಯಾಚ್ ಇದೆ, ಇನ್ನೊಂದು ಬ್ಯಾಚ್ ಹಾಕ್ಕೊತೀನಿ ನಾನು. ಈ ಸೈಜು ನಿಮ್ಗೆ ಬಿಟ್ಟಿದ್ದು, ಯಾವ ಥರ ಎಷ್ಟು ದೊಡ್ಡದು ಬೇಕಂದ್ರೆ ದೊಡ್ಡದು, ಚಿಕ್ಕದು ಬೇಕಂದ್ರೆ ಚಿಕ್ಕದು ನೀವು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಸೆಕೆಂಡ್ ಬ್ಯಾಚ್ ಆಗಿರೋ ವಡೆ ನಾನು ತೆಗಿತಾ ಇದ್ದೀನಿ, ರವೆ ವಡೆ. ಇದನ್ನು ಎರಡು ಸತಿ ನಾವು ಡೀಪ್ ಫ್ರೈ ಮಾಡ್ಕೊಬೇಕಾಗುತ್ತೆ. ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಈಗ ನಾವು ಮೊದಲು ಮಾ ಮೊದಲು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನು ನಾನು ಮತ್ತೆ ಎರಡು ಸೆಕೆಂಡ್ ಬ್ಯಾಚ್ ಸೇರಿಸ್ಕೊತಾ ಇದ್ದೀನಿ. ನಮಗೆ ಕ್ರಿಸ್ಪಿನೆಸ್ ಇನ್ನೂ ಚೆನ್ನಾಗಿ ಬರುತ್ತೆ, ಅದರಿಂದ ನಾನು ಎರಡು ಸತಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎರಡು ಸೈಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ನೋಡಿ, ಕ್ರಿಸ್ಪಿಯಾಗಿ ಕಲರು ನಮಗೆ ಚೆನ್ನಾಗಿ ಬರುತ್ತೆ. ಎರಡನೇ ಸತಿ ನಾವು ಫ್ರೈ ಮಾಡಿರೋದ್ರಿಂದ ಇನ್ನೂ ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿರುತ್ತೆ. ಮೇಲ್ಭಾಗದಲ್ಲಿ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ನಾವು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಂಬಿಡೋಣ. ಚಟ್ನಿ ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊಳ್ಳೋಣ. ಆಯಿಲು ಜಾಸ್ತಿ ಏನು ಎಳೆಯಲ್ಲ ಇದು. ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿ ಒಂದು ನೋಡಿ ಕ್ರಿಸ್ಪಿ ಇದೆ, ಬಿಸಿ ಇದೆ, ಬಿಸಿ ಇದೆ ಇದು ತುಂಬ ಚೆನ್ನಾಗಿರುತ್ತೆ. ಕಾಫಿ ಟೀ ಜೊತೆ ತಿನ್ಬೋದು, ಸ್ನ್ಯಾಕ್ಸ್ ಆಗಿನೂ ತೊಗೊಬೋದು. ಇಲ್ಲಾಂದರೆ ಒಂದು ಇಡ್ಲಿ ವಡೆ ಜೊತೆನೂ ನೀವು ಸಾರಿ ಇಡ್ಲಿ ಜೊತೆ ವಡೆ ಆಗಿ ನೀವು ನೀವು ರವೆ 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 ವಡೆನ ಬಳಸ್ಕೊಬೋದು. ನೀವು ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿರೋ ಒಂದು ರವೆ ವಡೆ ರೆಡಿಯಾಗಿದೆ. Thank you.